ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಚಿಕ್ಕಯ್ಯನ ಛತ್ರ ಗ್ರಾಮದ ರಾಮಲಿಂಗ ಚೌಡೇಶ್ವರಿ ದೇವಾಲಯದ ಆವರಣದಲ್ಲಿ ರಾಮನವಮಿ ದೇವರ ದಾಸಿಮಯ್ಯ ಜಯಂತಿಯನ್ನು ಆಚರಿಸಲಾಯಿತು. ಸಮುದಾಯದ ಮುಖಂಡರಾದ ಸಿಎನ್ ಮಂಜುನಾಥ್, ಸಿವಿ ತುಳಸಿ ನಾರಾಯಣ್ ರವರು ಮಾತನಾಡಿ, ರಾಮನವಮಿ ದೇವರ ದಾಸಿಮಯ್ಯ ಜಯಂತಿಯನ್ನು ಸಮುದಾಯದ ಮುಖಂಡರ ನೇತೃತ್ವದಲ್ಲಿ ಆಚರಿಸುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಿ ಪ್ರಸಾದ ವಿನಿಯೋಗ ಮಾಡಲಾಯಿತು ಎಂದು ಹೇಳಿಕೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಂದ್ರಶೇಖರ್, ಹರೀಶ್ ಹಾಗೂ ಮುಂತಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಹಾಕಿ ಹಾಕಿ ಕೊಡಿ ಕೊಡಿ.
ಒಂಚೂರು ಪಾನಕ ಕೊಡಿ ಮನೆ. ಆಯ್ತಾ? ಲೋಟ ಕೊಡು ಕುಮಾರ ಒಂದ. ಲೋಟ ಕೊಡು, ಲೋಟ ಕೊಡಪ್ಪ. ತಗೊಳ, ತಗೊಳ. ಅಧ್ಯಕ್ಷರು ಇರ್ಲಿ, ಅಧ್ಯಕ್ಷರು ಕುಂತಾರ ಅಧ್ಯಕ್ಷರು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅಂದರೆ ಚಿಕ್ಕಚಿತ್ತ ಗ್ರಾಮದಲ್ಲಿ ದೇವಾಂಗ ಬಂಧುಗಳಾದ ಚೌಡೇಶ್ವರಿ ದೇವಸ್ಥಾನದಲ್ಲಿ ಇಂದು ದೇವಾಂಗ ದಾಸಿಮಯ್ಯ ಹಾಗೂ ಶಿವರಾಮನವಮಿ ಪ್ರಯುಕ್ತ ಇವತ್ತು ಪೂಜೆ ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತ ಪಾನಕ ಮತ್ತು ಮಜ್ಜಿಗೆ, ಹೆಸರುಬೇಳೆ ಪ್ರಸಾದ ವಿನಿಮಯ ಮಾಡಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಈ ದಾಸಿಮಯ್ಯ ಮತ್ತು ಶಿವರಾಮನವಮಿಯ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಹಾಗೂ ನಮ್ಮ ಕುಲಬಂಧುಗಳಾದ ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಗ್ಗಟ್ಟಿಂದ ಈ ಕಾರ್ಯನ ನಡೆಸ್ಕೊಡ್ತಾ ಇದ್ದೀವಿ.